ತಡರಾತ್ರಿ ಕೆಲಸ ಮುಗಿಸಿ ವಾಪಸ್ ಹೋಗುತ್ತಿದ್ದ ಒಂಟಿ ಹೆಣ್ಣಿನ ಮೇಲೆ ಗ್ಯಾಂಗ್ ರೇಪ್. ರಾತ್ರಿ ಸುಮಾರು ಎಂಟು ಗಂಟೆ. ಆಸ್ಪತ್ರೆಯ ಡ್ಯೂಟಿ ಮುಗಿಸಿಕೊಂಡು ಹೊರಬಂದ ಡಾಕ್ಟರ್ ಸುಮಾ ಜೀವನ ಅಂತ್ಯವಾಗಿದೆ. ನಾಲ್ವರು ಕಾಮುಕರ ಕ್ರೂರತನಕ್ಕೆ ಮುಗ್ಧ ಜೀವವೊಂದು ಬಲಿಯಾಗಿ ಬಿಟ್ಟಿದೆ. ಇದೀಗ ಆ ನಾಲ್ವರು ಅಪರಾಧಿಗಳ ಹುಡುಕಾಟ ಶುರು ಆಗಿದೆ. ಟಿವಿಯಲ್ಲಿ ಬರುತ್ತಿದ್ದ ನ್ಯೂಸ್ ನೋಡುತ್ತಿದ್ದ ಸರಸ್ವತಿಗೆ ನಡುಕ ಶುರುವಾಗಿತ್ತು. ತಿನ್ನುತ್ತಿದ್ದ ಅನ್ನ ಗಂಟಲಿಗೇ ಇಳಿಯಲಿಲ್ಲ. ಅರ್ಧದಲ್ಲೇ ಕೈತೊಳೆದು ಕುಳಿತರು. ಚಿಂತೆ ಇದ್ದಾಗ ಅನ್ನ ದೇಹಕ್ಕೆ ಇಳಿಯದು. ಇವರ ಚಿಂತೆ ಒಂದೇ, ಮಗಳಿನ್ನೂ ಮನೆಗೆ ಬಂದಿಲ್ಲ. ಗಡಿಯಾರವು ತಿರುಗುತ್ತಲೇ ಇತ್ತು. ಟಿವಿಯಲ್ಲಿ ಆ ಸುದ್ದಿ. ಸರಸ್ವತಿಯವರ ಎದೆಯಲ್ಲಿ ನಡುಕ. ಹರ್ಷಿಣಿಗೆ ಫೋನ್ ಹಚ್ಚಿದರು. ಪುಟ್ಟ, ಎಷ್ಟು ಹೊತ್ತಾಯ್ತು, ಎಲ್ಲಿದ್ದೀಯಾ? ಮಾ, ಶೂಟಿಂಗ್ ಈಗ ತಾನೇ ಮುಗೀತು, ಇನ್ನೇನು ಹೊರಟೆ. ಕ್ಯಾಬ್ ಬುಕ್ ಮಾಡಿದ್ದೇನೆ ಎಂದು ಹೇಳಿ ಕರೆಯನ್ನು ಕಟ್ ಮಾಡಿದ್ದಳು. ಸರಸ್ವತಿಗೆ ಆತಂಕವಿನ್ನೂ ಹೆಚ್ಚಾಯಿತು. ಕ್ಯಾಬ್ ಹಾ, ಇವಳು ಒಬ್ಬಳೇ ಏನಾದರೂ ಅನಾಹುತ? ಇಲ್ಲ ಇಲ್ಲ, ಹಾಗೇನೂ ಆಗಲ್ಲ, ಆ ದೇವರು ಇದ್ದಾನೆ ಎಂದುಕೊಂಡು ದೇವರ ದೀಪ ಹಚ್ಚಿ ಕಣ್ಮುಚ್ಚಿ ಕುಳಿತರು. ಡಾಕ್ಟರ್ ಸುಮಾಳ ಪಾರ್ಥಿವ ಶರೀರ, ಅವಳ ತಂದೆ ತಾಯಿಯರ ರೋದನೆ ಕಣ್ಮುಂದೆ ಸುಳಿಯಿತು. ಸರಸ್ವತಿ ಧಡಕ್ಕನೆ ಎದ್ದು ಎದುರಿಗಿದ್ದ ದೇವರ ಫೋಟೋವನ್ನು ನೋಡಿದಳು. ಫೋಟೋದಲ್ಲಿ ಇರುವ ದೇವನು ಹೆಣ್ಣು ಮಕ್ಕಳನ್ನು ಕಾಪಾಡಲಾರ. ಅವ ದುಷ್ಟ ಶಿಕ್ಷಕನೇ ಆಗಿದ್ದರೆ ಸುಮಾಳಂತಹ ಎಷ್ಟೋ ಹೆಣ್ಣು ಮಕ್ಕಳ ಜೀವಕ್ಕೆ ಬದಲಾಗಿ ಕಾಮುಕರೆಲ್ಲರ ಬಲಿಯಾಗಬೇಕಿತ್ತು. ಆದರೆ ಹಾಗೆಲ್ಲ ಆಗಿಲ್ಲ. ಆ ದೇವನು ಕಣ್ಮುಚ್ಚಿ ಕುಳಿತಿರಬಹುದೇನೋ. ಕಷ್ಟಕಾಲಕ್ಕೆ ಮನುಷ್ಯರೇ ಸಹಾಯ ಮಾಡೋಲ್ಲ, ಇನ್ನು ಕಣ್ಣಿಗೆ ಕಾಣದ ದೇವರು? ಹ್ಮ್ ಹ್ಮ್ ಖಂಡಿತ ಸಹಾಯ ಮಾಡಲ್ಲ. ನಾನೀಗ ಸುಮ್ಮನೆ ಕುಳಿತು ಬಿಟ್ಟರೆ ನನ್ನ ಮಗಳು ಮುಂದೊಂದು ದಿನ ನ್ಯೂಸ್ನಲ್ಲಿ ಬರಬಹುದು. ಸುಮಾಳ ತಾಯಿಯ ಸ್ಥಾನದಲ್ಲಿ ನಾನು, ಇಲ್ಲ ಇಲ್ಲ, ಹಾಗೇನೂ ಆಗಬಾರದು. ನಡುಗುವ ಕೈಯನ್ನೇ ನೆಲಕ್ಕೂರಿ ಎದ್ದು ಮನೆ ಬಾಗಿಲನ್ನು ಮುಚ್ಚಿ ಸ್ಕೂಟಿಯನ್ನು ಹೊರತೆಗೆದು ನಿಂತರು. ಮನೆಯ ಟಿವಿ ಮಾತ್ರ ಮಾತನಾಡುತ್ತಲೇ ಇತ್ತು. ಇನ್ನೊಮ್ಮೆ ಮಗಳಿಗೆ ಕರೆ ಮಾಡಲು ಪ್ರಯತ್ನಿಸಿದರು. ಅಮ್ಮ, ಮೊಬೈಲ್ ಬ್ಯಾಟರಿ ಲೋ ಆಗಿದೆ, ಕ್ಯಾಬ್ ಕೂಡ ಇನ್ನೂ ಬಂದಿಲ್ಲ. ಹಲೋ, ನಾನೇ ಬರ್ತಾ ಇದ್ದೀನಿ ಅನ್ನೋ ಅಷ್ಟರಲ್ಲಿ ಮೊಬೈಲ್ ಕರೆ ಕಟ್ ಆಗಿತ್ತು. ಸರಸ್ವತಿಯವರು ಹೊರಟೇ ಬಿಟ್ಟರು. ಅತ್ತ ಹರ್ಷಿಣಿಯು ಕ್ಯಾಬನ್ನು ಕ್ಯಾನ್ಸಲ್ ಮಾಡಿದ್ದಳು. ತಕ್ಷಣ ಒಂದು ಆಟೋ ಹತ್ತಿ ಹಿಡಿದು ಕುಳಿತಳು. ಆಟೋದಲ್ಲಿ ಇವಳೊಬ್ಬಳೇ. ಆಟೋ ಹೊರಟಿತು.
ಹರ್ಷಿಣಿ ಮೊಬೈಲ್ ಸ್ವಿಚ್ ಆನ್ ಮಾಡಲು ಪ್ರಯತ್ನಿಸುತ್ತಲೇ ಇದ್ದಳು. ಇವಳಿಗೂ ಅದೇ ಆತಂಕ. ಮನೆಯಲ್ಲಿ ಅಮ್ಮ ಒಬ್ಬರೇ. ಸರಸ್ವತಿಯವರು ಹರ್ಷಿಣಿ ಕೆಲಸ ಮಾಡುತ್ತಿದ್ದ ಧಾರಾವಾಹಿ ಶೂಟಿಂಗ್ ಜಾಗಕ್ಕೆ ಬಂದರು. ಸುತ್ತಲೂ ನೋಡಿದರೂ ಯಾರೂ ಕಾಣಲಿಲ್ಲ. ಹರ್ಷಿಣಿ ಹೇಳಿದಂತೆ ಆಟೋ ಹಿಡಿದು ಹೊರಟಿರಬಹುದು ಎಂದುಕೊಂಡು ಅತಿ ವೇಗವಾಗಿ ಸ್ಕೂಟಿ ತಿರುಗಿಸಿ ಹೊರಟರು. ಈ ಸ್ಕೂಟಿಗಿಂತ ವೇಗವಾಗಿ ಇವರ ಕಣ್ಣು ರಸ್ತೆಯ ಮೇಲೆ ಓಡಾಡುವ ಆಟೋಗಳ ಮೇಲಿತ್ತು. ಅಕಸ್ಮಾತ್ ಅವಳು ಕ್ಯಾಬ್ನಲ್ಲಿ ಬರುತ್ತಿದ್ದರೆ? ಆ ಸಮಯದಲ್ಲಿ ಕ್ಯಾಬ್ಗಳು ಆ ರಸ್ತೆಯಲ್ಲಿ ಓಡಾಡುತ್ತಿರಲಿಲ್ಲ. ಸರಸ್ವತಿಯವರ ಮನಸ್ಸು ಯೋಚಿಸತೊಡಗಿತ್ತು. ರಸ್ತೆಯಲ್ಲಿ ಹೆಚ್ಚಿನ ವಾಹನಗಳ ಸಂಚಾರವಿರಲಿಲ್ಲ. K S R T C ಬಸ್ಸುಗಳು, ಒಂದೆರಡು ಸ್ಕೂಟಿ, ಆಟೋಗಳು ಮಾತ್ರ ಓಡಾಡುವುದು ಕಾಣುತ್ತಿತ್ತು. ಏಕೋ ಗೊತ್ತಿಲ್ಲ, ಈ ರಸ್ತೆ ಕವಿದ ಕತ್ತಲು, ಎಲ್ಲೋ ಇರುವ ಮಗಳು, ಜೊತೆಗೆ ಡಾಕ್ಟರ್ ಸುಮಾ. ಸರಸ್ವತಿಯವರಿಗೆ ಕರುಳೇಕೋ ಒದ್ದಾಡುತ್ತಿರುವಂತೆ, ಬಿಸಿ ಕೆಂಡವನ್ನು ಮೈಮೇಲೆ ಇಟ್ಟುಕೊಂಡಂತೆ ಅನುಭವವಾಗಿತ್ತು. ಹಣೆಯ ಮೇಲಿಂದ ಕೆನ್ನೆಗೆ ಹರಿಯುತ್ತಿರುವ ಬೆವರು ಸರಸ್ವತಿ ಅವರ ಆತಂಕದ ಕನ್ನಡಿಯಾಗುತ್ತಿತ್ತು. ಆದರೆ ಸ್ಕೂಟಿಯು ರಸ್ತೆಯ ಮೇಲೆ ಚಲಿಸುತ್ತದೆ ಸ್ವಲ್ಪ ದೂರದಲ್ಲಿ ಜನರು ಗುಂಪಾಗಿ ನಿಂತಿರುವ ದೃಶ್ಯ ಕಂಡಿತು. ಹರ್ಷಿಣಿಗೆ ಅಕಸ್ಮಾತ್ ಆಕ್ಸಿಡೆಂಟ್? ನಡುಗುತ್ತಿದ್ದ ಸರಸ್ವತಿಯವರ ಕೈಗಳು ಬ್ರೇಕ್ ಹಿಡಿದವು. ಆತಂಕದಿಂದಲೇ ಸ್ಕೂಟಿಯಿಂದ ಇಳಿದು ಜನರ ಗುಂಪಿನ ಕಡೆಗೆ ಹೆಜ್ಜೆ ಇಟ್ಟರು. ಅದು ಆಕ್ಸಿಡೆಂಟೇ. ಆದರೆ ಅಲ್ಲಿದ್ದದ್ದು ಬೇರೆಯವರು. ಪರಚಿದ್ದ ಗಾಯಗಳನ್ನು ಎಣಿಸುತ್ತಾ ನಿಂತಿದ್ದ ಮೂವರು ಯುವಕರು. ಸರಸ್ವತಿಯವರಿಗೆ ನಿರಾಳವಾಗಿತ್ತು. ಸದ್ಯ ಹರ್ಷಿಣಿ ಅಲ್ಲ. ಆದರೆ ಅವಳು? ಮತ್ತೆ ಸಂಚಾರ ಶುರುವಾಗಿತ್ತು. ರಸ್ತೆ ಚಿಕ್ಕದಾದಂತೆ ವಾಹನಗಳ ಸಂಚಾರ ಕೂಡ ಕಡಿಮೆ ಆಗಿತ್ತು. ರಸ್ತೆಯ ಎಡಬದಿಯಲ್ಲಿ ಕಾಣುವ ದಟ್ಟವಾದ ಮರಗಳು ಸಹ ಸರಸ್ವತಿಗೆ ಭಯವನ್ನು ಮೂಡಿಸಿದ್ದವು. ನಿರ್ಜನ ಪ್ರದೇಶ ಬೇರೆ. ಅಯ್ಯೋ, ನಾನೇಕೆ ಇಲ್ಲಸಲ್ಲದ್ದನ್ನೆಲ್ಲ ಯೋಚಿಸುತ್ತಿದ್ದೇನೆ? ಡಾಕ್ಟರ್ ಸುಮಾಳ ಕಾರಣದಿಂದಲಾ? ಈ ಸಂಕಟ ಯಾರಿಗೂ ಬೇಡ. ಸರಸ್ವತಿಯವರು ಆತಂಕದಿಂದಲೇ ಆ ರಸ್ತೆಯನ್ನು ದಾಟಿದ್ದರು. ಮನೆಯು ಬಂದುಬಿಟ್ಟಿತ್ತು. ಮಗಳು ಮನೆಯ ಸ್ವಲ್ಪ ದೂರದಲ್ಲಿ ಬರುತ್ತಿದ್ದ ಸರಸ್ವತಿಯವರಿಗೆ ಹರ್ಷಿಣಿ ಆಟೋದಿಂದ ಇಳಿದು ಆಟೋದವನಿಗೆ ಹಣವನ್ನು ಕೊಟ್ಟು ಒಳಹೋದ ದೃಶ್ಯ ಕಣ್ಣಿಗೆ ಬಿತ್ತು. ಭಯದಿಂದ ನಡುಗುತ್ತಿದ್ದ ದೇಹಕ್ಕೆ ಪುನಃ ಜೀವ ಬಂದಿತ್ತು. ಸರಸ್ವತಿಯವರ ಮೊಗದಲ್ಲಿ ನೆಮ್ಮದಿಯಿಂದ ನಗು ಹೊರಚೆಲ್ಲಿತ್ತು. ಹರ್ಷಿಣಿ ಬಾಗಿಲು ಬಡಿಯುತ್ತಾ ನಿಂತಿದ್ದರೆ ಹೊರಗಿಂದ ಬಂದ ಸರಸ್ವತಿ ಅವರನ್ನು ಕಂಡು. ಏನಮ್ಮಾ, ಇಷ್ಟು ಹೊತ್ತಿನಲ್ಲಿ ಎಲ್ಲಿಗೆ ಹೋಗಿದ್ದೆ?
ಅದೂ ಗಿರಿಜಾಳ ಮನೆಯಲ್ಲಿ ಬ್ರಹ್ಮಕಮಲ ಹೂ ಅರಳಿತು ನೋಡಲು ಹೋಗಿದ್ದೆ ಎಂದು ಸುಳ್ಳು ಹೇಳಿ ಸ್ಕೂಟಿ ನಿಲ್ಲಿಸಿ ಬಾಗಿಲು ತೆರೆದಾಗ ಓಡುತ್ತಿದ್ದ ಟಿವಿಯನ್ನು ನೋಡಿ ಮತ್ತೊಮ್ಮೆ ಅನುಮಾನಗೊಂಡು ಹರ್ಷಿಣಿ, ನಿಜ ಹೇಳು, ಎಲ್ಲಿಗೆ ಹೋಗಿದ್ದೆ? ಅವಸರದಲ್ಲಿ ಹೋಗಿ ಬಂದಂತಿದೆ ಎಂದಳು. ಮುಖದ ಮೇಲಿನ ಬೆವರನ್ನು ಒರೆಸಿಕೊಂಡ ಸರಸ್ವತಿ, ಆಗಲೇ ಹೇಳಿಲ್ಲವಾ, ಅರಳಿತು ಬಾಡುವ ಮೊದಲೇ ನೋಡಲು ಅವಸರವಾಗಿ ಹೋಗಿ ಬಂದೆ ಎಂದರು. ಅಮ್ಮ, ಹೆಚ್ಚು ಮಾತು ಕಲಿತಿದ್ದೀಯಾ, ಊಟ ಮಾಡು ಎಂದು ತಟ್ಟೆಗೆ ಊಟ ಹಾಕಿಕೊಂಡು ಬಂದರು. ಸರಸ್ವತಿ ಅವರು ತಿನ್ನದೆ ಕೈ ತೊಳೆದುಕೊಂಡು ಟೇಬಲ್ ಮೇಲಿದ್ದನ್ನು ನೋಡಿ ಹರ್ಷಿಣಿ, ಏನಾಗಿದೆ ನಿನಗೆ ಪುಟ್ಟ? ಏನೂ ಇಲ್ಲ ಕಂದ, ಊಟ ಮಾಡು ಮೊದಲು. ನನಗೆ ಬೇಡ ಅಮ್ಮ. ಅರ್ಧಕ್ಕೆ ಊಟ ಬಿಟ್ಟು ಟಿವಿಯನ್ನು ಆಫ್ ಮಾಡದೆ ಅಷ್ಟೊಂದು ಅವಸರದಲ್ಲಿ ಬ್ರಹ್ಮಕಮಲ ಹೂವನ್ನು ನೋಡಲು ಹೋಗಿದ್ಯಾ? ನಮ್ಮ ಮನೆಯಲ್ಲೂ ಅರಳುತ್ತದೆ ತಾನೆ ಪ್ರತಿ ವಾರ, ಯಾಕಮ್ಮ ಒಬ್ಬಳೇ ಹೋಗಿದ್ದೆ? ಈಗಿನ ಕಾಲ ಸರಿಯಿಲ್ಲ ಅಮ್ಮ, ಒಂಟಿಯಾಗಿ ಎಲ್ಲಿಗೂ ಹೋಗಬೇಡ. ಅದು ಅಲ್ಲದೆ ನಾನು ಇರದ ಸಮಯದಲ್ಲಿ ಎಂದಳು. ಸರಸ್ವತಿ ಅವರ ಮನಸ್ಸು ತಡೆಯಲಾಗಲಿಲ್ಲ. ಮಗಳು ನನ್ನಂತೆ ಯೋಚಿಸಿ ಕಾಳಜಿ ವಹಿಸುತ್ತಿರುವ ಮಾತು ಕೇಳಿ ದುಃಖರಾದರು. ಹೆಣ್ಣಾದವಳಿಗೆ ಈ ಸಂಕಟವೆಲ್ಲ ಮಾಮೂಲಿ ಎಂದೆನಿಸಿತು. ನಾನು ಇದೇ ಕಾರಣಕ್ಕೆ ನಿನ್ನ ಹುಡುಕಿ ಹೊರಟಿದ್ದೆ ಹರ್ಷಿಣಿ, ನೀನು ಒಬ್ಬಳೇ ಎಂದು ಅವಳನ್ನಪ್ಪಿಕೊಂಡರು. ಆತಂಕಗೊಂಡಿದ್ದ ಎರಡೂ ಹೃದಯಗಳು ನೆಮ್ಮದಿಗೊಂಡಿದ್ದವು. ಆದರೆ ಇದು ಇಂದಿಗೆ ಮಾತ್ರ ಸೀಮಿತ. ಅಮ್ಮ, ಈ ಕೆಲಸ ಬಿಟ್ಟುಬಿಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಆರಕ್ಕೆ ಹೊರಟರೆ ಸಂಜೆ ಎಷ್ಟು ಸಮಯವಾಗುವುದು? ನನಗಂತೂ ಭಯವಾಗುತ್ತದೆ. ಇಡೀ ದಿನ ಆಕ್ಟರ್ಸ್ಗೆ ಮೇಕಪ್ ಮಾಡುವುದರಲ್ಲಿ ಕಾಲ ಕಳೆದು ಹೋಗುತ್ತಿದೆ ಅಮ್ಮ. ಬೇಡ ಕಂದ, ನೀ ಇದೇ ಕೆಲಸ ಮಾಡು. ಇದು ನಿನ್ನ ಕನಸಲ್ಲವೇ ಮೇಕಪ್ ಆರ್ಟಿಸ್ಟ್ ಆಗುವುದು? ಆದರೆ ಇಡೀ ದಿನ ನೀನೊಬ್ಬಳೇ ಈ ಮನೆಯಲ್ಲಿ? ಹರ್ಷಿಣಿಯ ಮಾತಿಗೆ ಸರಸ್ವತಿ ಮೌನಿ. ಮರುದಿನ, ಅಮ್ಮ ಬೇಗ ತಿಂಡಿ ಕೊಡು, ನನಗಾಗಿ ಆರ್ಟಿಸ್ಟ್ಗಳು ಹುಡುಕಾಡುತ್ತಿರುತ್ತಾರೆ. ತಿಂಡಿ ಬಾಕ್ಸಿನ ಜೊತೆಗೆ ಸ್ಕೂಟಿಯನ್ನು ಹಿಡಿದು ನಿಂತಿದ್ದರು ಸರಸ್ವತಿ. ನಡಿ, ನಾನೇ ನಿನಗೆ ಡ್ರಾಪ್ ಮಾಡುತ್ತೇನೆ. ಸಂಜೆ ಕೂಡ ಯಾವುದೂ ಕ್ಯಾಬ್ ಯಾವುದಕ್ಕೂ ಕಾಯಬೇಡ, ನಾನೇ ಇರ್ತೀನಿ. ಅಮ್ಮ, ಬಾ ಬಾ ಎಂದು ಅವಳ ಕೈ ಹಿಡಿದು ನಿಂತರು. ಡಾಕ್ಟರ್ ಸುಮಾ ಅವರನ್ನು ರೇಪ್ ಹಾಗೂ ಮರ್ಡರ್ ಮಾಡಿದ ನಾಲ್ವರು ಕಾಮುಕರು ಪೊಲೀಸರಿಂದ ತಪ್ಪಿಸಿಕೊಂಡು ಹೋಗುವ ಸಾಹಸ ಮಾಡಿದ್ದರಿಂದ ಪೊಲೀಸರು ಆ ನಾಲ್ವರನ್ನು ಎನ್ಕೌಂಟರ್ ಮಾಡಿ ಸ್ಥಳದಲ್ಲಿ ಸಾಯಿಸಿದ ಸುದ್ದಿ ಹೊರಬಿದ್ದಿದೆ. ಟಿವಿಯಲ್ಲಿ ಬರುತ್ತಿದ್ದ ಸುದ್ದಿಯನ್ನು ನೋಡಿದ ಸರಸ್ವತಿ ಅವರ ಮುಖದಲ್ಲಿ ಮಂದಹಾಸ. ಓಡುತ್ತಿದ್ದ ಟಿವಿಯನ್ನು ಆಫ್ ಮಾಡಿ ಹರ್ಷಿಣಿಯನ್ನು ಡ್ರಾಪ್ ಮಾಡಲು ಹೊರಟರು. ದುಷ್ಟ ಸಂಹಾರವಾಯಿತಲ್ಲ, ಧೈರ್ಯವಂತೂ ಬಂದಿತ್ತು. ಆದರೆ ಆತಂಕ ಅದು ಯಾವಾಗಲೂ ಇದ್ದದ್ದೇ.